Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ಈವ್ನಿಂಗ್ ಹಂಗೆ ಒಂದು ಕ್ಲಿಪ್ಸ್ ಮಾಡಿಕೊಂಡೆ. ಎಷ್ಟು ಮಳೆ ಅಲ್ವಾ ಬೆಂಗಳೂರಂತೂ. ಸೊ ಎಲ್ಲಿ ಜಲಪ್ರಳಯ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಭಯ ಆಗೋಗ್ಬಿಟ್ಟಿತ್ತು. ಅಷ್ಟೊಂದು ಮಳೆ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಷ್ಟೊಂದು ಮಳೆ ಬರುತ್ತೆ ಅಂತ ಅಂದ್ಬಿಟ್ಟು. ಇದ್ದಕ್ಕಿದ್ದಂಗೆ ಭಾನುವಾರ ಶುರುವಾಗಿದ್ದ ಮಳೆ ಮಂಗಳವಾರ ಒಂದು ಮಧ್ಯಾಹ್ನದವರೆಗೂ ಬಂತು. ಮಧ್ಯಾಹ್ನ ಅಲ್ಲ, ಸಂಜೆವರೆಗೂ ಬಂತು ಅಂತ ಹೇಳ್ಬೋದು, ಅಷ್ಟೊಂದು ಮಳೆ. ಸೋಮವಾರ ಈವ್ನಿಂಗ್ ಹಂಗೆ ನಾನು ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟು ಅವತ್ತಿನ ಡೇ ಎಲ್ಲ ತರಕಾರಿ ತೊಗೊಂಬರೋಣ ಅಂತಂದರೆ ಮಳೆನೇ ಬಿಡ್ತಾ ಇರಲಿಲ್ಲ. ಸರಿ, ಏಳು ಗಂಟೆ ಹಂಗೆ ಬಿಟ್ಟಿತ್ತು. ಹೋಗಿ ತರಕಾರಿ ಎಲ್ಲ ತೊಗೊಂಬಂದ್ಬಿಟ್ಟು ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು ತರಕಾರಿ ಎಲ್ಲ ಜೋಡಿಸಿ ಮಲ್ಕೊಂಡೆ. ತುಂಬಾ ಲೇಟ್ ಆಗಿಬಿಡ್ತು. ಇನ್ನು ಮಂಗಳವಾರ ದಿನ ಬೆಳಗ್ಗೆ ಈಗ ಎದ್ದಿದ್ದೀನಿ. ಸೊ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಳ್ತಾ ಇದ್ನಲ್ವಾ, ನಾನು ರಾತ್ರಿ ಮಲಗಿದ್ದು ಲೇಟು, ಮತ್ತು ಗೀಸರ್ಗೆ ಕನೆಕ್ಟ್ ಮಾಡ್ಕೋಬೇಕಾಗಿತ್ತು. ಇಷ್ಟು ದಿನ ಸಮ್ಮರ್ ಆಗಿರೋದ್ರಿಂದ ಸೋಲಾರ್ ಕನೆಕ್ಟ್ ಮಾಡ್ಕೊಂಡಿದ್ವಿ, ಇವಾಗ ಗೀಸರ್ಗೆ ಕನೆಕ್ಟ್ ಮಾಡ್ಕೋಬೇಕು. ಸೊ ಇವ್ರನ್ನ ಕೇಳಿದ್ರೆ ಆಫೀಸಿಂದ ಲೇಟಾಗಿ ಬಂದರು, ಬೆಳಗ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸರಿ ಬಿಡು ಅಂತ ಅಂದ್ಬಿಟ್ಟು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಇವತ್ತು ಮಂಗಳವಾರ ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ಸೊ ಇವಾಗ ಎದ್ಬಿಟ್ಟು ಫಸ್ಟು ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟೆ, ಪೂರಿ ಮಾಡೋಣ ಟಿಫನ್ಗೆ ಅಂತ ಅಂದ್ಬಿಟ್ಟು. ಇಷ್ಟು ದಿನ ಸಮ್ಮರ್ ಆಗಿರೋದ್ರಿಂದ ತಿನ್ನೋಕ್ಕಾಗಲ್ಲ, ಬೇಸಿಗೆಯಲ್ಲಿ ನೀರು ಬಾಯಾರಿಕೆ ಜಾಸ್ತಿ ಮತ್ತು ಆಯಿಲ್ ಫುಡ್ಡು ಸಮ್ಮರಲ್ಲಿ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇವಾಗ ಇನ್ನೇನು ಮಳೆ ಶುರು ಆಯ್ತಲ್ಲ, ಈ ಚಳಿಗೆ ಪೂರಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆಲೂಗಡ್ಡೆ ಪಲ್ಯ, ಚಟ್ನಿ, ಪೂರಿನ ಮಾಡ್ತಾಯಿದ್ದೀನಿ. ಈ ಕಡೆ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ, ಕಲಸಿಟ್ಟು ಆಲೂಗಡ್ಡೆ ಎಲ್ಲ ಬೇಯಕ್ಕೆ ಹಾಕಿದ್ದೆ. ಆಲೂಗಡ್ಡೆ ಬೆಂದಿದೆ. ಇವಾಗ ಮಳೆ ಬರ್ತಾ ಇತ್ತಲ್ವ, ಸಿಕ್ಕಾಪಟ್ಟೆ ಕೂಲ್ ಇತ್ತಲ್ವ ಹೊರಗಡೆ, ಮತ್ತು ಟೈಮ್ ಬೇರೆ ಆಗ್ತಾಯಿತ್ತು. ಅದಕ್ಕೆ ಆಲೂಗಡ್ಡೆ ಎಲ್ಲ ತಂದುಬಿಟ್ಟು ಹೊರಗಡೆ ಇಟ್ಬಿಟ್ಟು ಆಮೇಲೆ ಒಳಗಡೆ ಚಟ್ನಿಗೆ ಅದಕ್ಕೆಲ್ಲ ರೆಡಿ ಮಾಡಿಟ್ಟು ಅದಾದಮೇಲೆ ಬಂದು ಇವಾಗ ಆಲೂಗಡ್ಡೆ ಒಂದು ಸ್ವಲ್ಪ ತಣ್ಣಗಾಗಿತ್ತು. ಎಷ್ಟು ಬೇಗ ತಣ್ಣಗಾಗುತ್ತಲ್ವ ಈ ಮಳೆ ಏನಾದರೂ ಶುರುವಾದಾಗ, ಈ ಹೊರಗಡೆ ಇಟ್ಬಿಟ್ರೆ ಸೊ ಒಂದು ಐದೇ ನಿಮಿಷಲ್ಲಿ ಐದೇ ನಿಮಿಷದಲ್ಲಿ ತಣ್ಣಗಾಗ್ಬಿಡುತ್ತೆ. ಈಗ ಆಲೂಗಡ್ಡೆ ಸಿಪ್ಪೆ ಎಲ್ಲ ರಿಮೂವ್ ಮಾಡಿಕೊಂಡು ನಾನು ಒಳಗಡೆ ತೊಗೊಂಬಂದ್ಬಿಟ್ಟು ಆಲೂಗಡ್ಡೆ ಪಲ್ಯಕ್ಕೆ ಎಲ್ಲ ಇದು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಇದೆಲ್ಲ ರೆಡಿ ಮಾಡಿಕೊಂಡು ಸೊ ಇವಾಗ ಪಲ್ಯ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಆಲೂಗಡ್ಡೆ ಎಲ್ಲ ಸಿಪ್ಪೆ ಸುಳ್ಕೊಂಡು ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಆಮೇಲೆ ಪಲ್ಯಕ್ಕೆ ನಾನು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಇದೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನು ಆಲೂಗಡ್ಡೆ ಎಲ್ಲ ಸಿಪ್ಪೆ ಬಿಡಿಸ್ಕೊಳ್ಳೋವಾಗಲೇ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಸೊ ಪೂರಿ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎಣ್ಣೆ ಕಾದಿತ್ತು. ಪಲ್ಯ ಮಾಡ್ಕೊತ ಕೂತ್ಕೊಂಡ್ರೆ ಎಣ್ಣೆ ಕಾ ಇನ್ನೂ ಜಾಸ್ತಿ ಕಾದ್ಬಿಡುತ್ತೆ. ಆ ಪೂರಿ ಮಾಡಿಬಿಟ್ಟು ಆಮೇಲೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಪೂರಿನ ನಾನು ಹಪ್ಳ ಪ್ರೆಸ್ ಮಾಡ್ತೀವಲ್ವ, ಅದರಿಂದ ನಾನು ಇದು ಪೂರಿ ಚಪಾತಿನ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಮೊದಲೆಲ್ಲ ನನಗೆ ಗೊತ್ತಿರಲಿಲ್ಲ ಈ ಥರ ಮಾಡಿದ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಬಾಡಿಗೆ ಮನೆ ರೇ ಬಿಟ್ಟು ಬಂದ್ವಲ್ಲ ರೇಣುಕಾ ಅವರು ಕಸಿನ್ ಸಿಸ್ಟರು ಇದೇ ರೀತಿಯಾಗಿ ಹಪ್ಳ ಪ್ರೆಸ್ ಮಾಡೋದ್ರಲ್ಲಿ ಪೂರಿನ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಫ್ಲಫಿಯಾಗಿ ಹೋಟೆಲಲ್ಲಿ ಹೆಂಗೆ ಬರುತ್ತಲ್ಲ ಹಾಗೆ ಬರ್ತಾಯಿದೆಯಲ್ಲ ಅಂತ ಕೇಳಿದಾಗ, ಹ್ಞೂ ಪದ್ಮ, ಈ ಥರ ಹಪ್ಳ ಪ್ರೆಸ್ ಮಾಡೋದ್ರಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ ಅಂತ ಹೇಳಿದರು. ಆವಾಗಿಂದ ನಾನು ಕೂಡ ಅದೇ ಥರ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಾನು ಹಿಟ್ಟಾಕ್ಕೊಂಡು ಲಟ್ಸಿ ಪೂರಿ ಮಾಡ್ತಾಯಿದ್ದೆ. ಸೊ ಆ ಥರ ಮಾಡಿದಾಗ ಸ್ವಲ್ಪ ಹಾರ್ಡಾಗಿ ಬರ್ತಿತ್ತು ಪೂರಿ, ಮತ್ತು ತುಂಬಾ ಕಂಪ್ಲೇಂಟ್ಸು ಇದು ಲಟ್ಸಿ ಮಾಡೋದು. ಎಣ್ಣೆ ಕೂಡ ಫುಲ್ಲು ಹಿಟ್ಟು ಹಾಕ್ಕೊಂಡು ಲಟ್ಸಿ ಪೂರಿ ಮಾಡ್ತೀವಲ್ಲ, ಎಣ್ಣೆ ಕೂಡ ಫುಲ್ ಬ್ಲ್ಯಾಕ್ ಆಗುತ್ತೆ, ಮತ್ತು ಹೊಗೆ ಸುರಿಯುತ್ತೆ, ಮತ್ತು ಪೂರಿ ಕೂಡ ಸಾಫ್ಟ್ ಆಗಲ್ಲ. ಸೊ ಈ ಥರ ಹಪ್ಳ ಪ್ರೆಸ್ ಮಾಡೋದ್ರಲ್ಲಿ ನಾವು ಪ್ರೆಸ್ ಮಾಡಿಬಿಟ್ಟು ಪೂರಿ ಮಾಡ್ತು ಅಂತಂದರೆ ಎಣ್ಣೆ ಕೂಡ ನೀಟಾಗಿರುತ್ತೆ, ಜಾಸ್ತಿ ತುಂಬ ಲೈಟಾಗಿ ಇದಾಗಿರುತ್ತೆ ಅಷ್ಟೇ. ಸೊ ಆ ಲಟ್ಸಿರೋದಂತೂ ಫುಲ್ಲು ಕಪ್ಪಾಗಿ ಹೋಗ್ಬಿಡುತ್ತೆ ಎಣ್ಣೆ ಎಲ್ಲ, ಮತ್ತು ಅದ್ರದ್ದು ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಒಂಥರ ವಾಮಿಟಿಂಗ್ ಬರ್ತಾ ಇರುತ್ತೆ. ಅದರಲ್ಲಿ ಏನಾದ್ರು ಗ್ಯಾಸ್ಟ್ರಿಕ್ ಏನಾದ್ರು ಇತ್ತು ಇದ್ದಾಗ ಪೂರಿ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ರೆ ತಡೆಯೋಕ್ಕಾಗಲ್ಲ, ಅಷ್ಟು ಸ್ಮೆಲ್ ಇರುತ್ತೆ. ಆದರೆ ಇದು ಹಪ್ಳ ಪ್ರೆಸ್ ಮಾಡೋದ್ರಲ್ಲಿ ನಾವು ಪೂರಿ ಮಾಡ್ತಾ ಇರೋದೇ ಗೊತ್ತಾಗಲ್ಲ, ಒಂಥರ ಘಮ ಘಮ ಸ್ಮೆಲ್ ಬರುತ್ತೆ. ಆ ಹಿಟ್ಟು ಹಾಕಿ ಲಟ್ಸ್ತೀವಲ್ಲ, ಈ ಆ ಹಿಟ್ಟು ಎಣ್ಣೆಯಲ್ಲಿ ಅದು ಸುಟ್ಟೋದಾಗ ವಿಚಿತ್ರ ಸ್ಮೆಲ್ಲು, ಮತ್ತು ಆ ಪೂರಿಗೆ ಅದೇ ಲಟ್ಸಿರೋ ಚಪಾತಿ ಪೂರಿ ಫ್ರೈ ಮಾಡುವಾಗ ಆ ಎಣ್ಣೆ ಕೂಡ ಜಾಸ್ತಿ ಕುಡಿಯುತ್ತೆ. ಈ ಥರ ಹಪ್ಳ ಪ್ರೆಸ್ ಮಾಡೋದ್ರಲ್ಲಿ ಪೂರಿ ಮಾಡಿಕೊಂಡ್ರೆ ಜಾಸ್ತಿ ಎಣ್ಣೆ ಕುಡಿಯೋದಿಲ್ಲ, ತುಂಬ ಕಡಿಮೆ ಕುಡಿಯೋದು. ಸೊ ಇನ್ನು ಈ ಕಡೆ ಪೂರಿ ಎಲ್ಲ ಮಾಡಿಟ್ಟೆ. ಈಗ ನೆಕ್ಸ್ಟು ನಾನು ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ವ ಆವಾಗಲೇ ಪಲ್ಯಕ್ಕೆ ಅಂತ ಅಂದ್ಬಿಟ್ಟು, ಸೊ ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸೊ ನಾನಿವತ್ತು ಆಲೂಗಡ್ಡೆ ಗಟ್ಟಿ ಪಲ್ಯ ಮಾಡ್ತಾಯಿದ್ದೀನಿ. ಇವ್ರಿಗೆ ಸ್ವಲ್ಪ ಇದು ಬಾಂಬೆ ಸಾಗು ತುಂಬ ಇಷ್ಟ ಆಗುತ್ತೆ. ಅದೊಂಥರ ಸ್ವಲ್ಪ ಸಪ್ಪೆ ಅನಿಸುತ್ತೆ, ನಂಗೆ ಅಷ್ಟು ಇಷ್ಟ ಆಗಲ್ಲ. ಸೊ ಇದು ಗಟ್ಟಿ ಪಲ್ಯ ಆದರೆ ಟೇಸ್ಟ್ ಚೆನ್ನಾಗಿರುತ್ತಲ್ವ, ಮತ್ತು ಉಳೀತು ಅಂತಂದರೆ ಏನಾದರೂ ಬೋಂಡ ಇದೆಲ್ಲ ಮಾಡ್ಬೋದಲ್ವ. ಬಾಂಬೆ ಸಾಗು ಮಾಡಿದ್ರೆ ಏನು ಮಾಡೋದು ಅಂತ, ಉಳು ಉಳಿದ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ನಾನು ಮಾಡಿಲ್ಲ. ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡ್ಕೊತಾ ಇದ್ದೀನಿ. ಬಾಂಬೆ ಸಾಗು ಮಾಡಿದ್ರೆ ಚಟ್ನಿ ಏನು ಮಾಡಲ್ಲ, ಈ ಥರ ಗಟ್ಟಿ ಪಲ್ಯ ಮಾಡಿದಾಗ ಮಾತ್ರ ಇದು ಚಟ್ನಿನ ಮಾಡೋದು. ಸೊ ನಾನು ಚಟ್ನಿ ಹೇಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಫಸ್ಟು ಹುಡುಗ್ರಿಗೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನೂ ಚಟ್ನಿ ರುಬ್ಬಿರಲಿಲ್ಲ. ಆಲೂಗಡ್ಡೆ ಪಲ್ಯ ಒಂದಾಗಿತ್ತು, ತಿನ್ನೋಕ್ಕಂತ ಹಾಕ್ಕೊಟ್ಬಿಟ್ಟು ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಂಬಿಡೋಣ ತಿನ್ನೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ಇವಾಗ ನಾನಿಲ್ಲಿ ಹುರ್ಗಡ್ಲೆ ಚಟ್ನಿಗೆ ಹುರ್ಗಡ್ಲೆ ಮತ್ತು ಒಂದು ಚಿಕ್ಕ ಕಪ್ಪಷ್ಟು ಹಸಿ ಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಶುಂಠಿ, ಒಂದು ಇಂಚಷ್ಟು ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು, ಆಮೇಲೆ ಹುರಿದಿಟ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿ ಮೂರು ಅಥವಾ ನಾಲ್ಕು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಸೊ ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನುಣ್ಣಗೆ ಅದು ಬೇಡ, ಅಷ್ಟು ನುಣ್ಣಗೆ ಬೇಡ ಅಂದರೆ ಸ್ವಲ್ಪ ತರಿ ತರಿಯಾಗೂ ರುಬ್ಕೋಬೋದು. ಸೊ ಇದಕ್ಕಿನ್ನ ಒಗ್ಗರಣೆ ಕೊಟ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಹಸಿ ಕರಿಬೇವು ಕೂಡ ಹಾಕಿದ್ದೀನಿ ನಾನು. ಆಮೇಲೆ ಒಂಚೂರು ಶುಗರ್ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ, ಒಂದು ಪಿಂಚಷ್ಟು ಶುಗರ್ ಹಾಕಿದ್ರು ಹಾಕಿ ರುಬ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಸೊ ಬೆಲ್ಲಕ್ಕಿಂತ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಚಟ್ನಿ ಮಾಡಿಕೊಂಡು ನಾನು ಲಂಚ್ ಬಾಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೇ ಬಾಕ್ಸಲ್ಲಿ ಚಟ್ನಿ, ಆಲೂಗಡ್ಡೆ ಪಲ್ಯ ಎರಡೂ ಇಡ್ತಾ ಇದ್ದೀನಿ. ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ. ಸೊ ಇವಾಗ ಬಾಕ್ಸೆಲ್ಲ ರೆಡಿ ಮಾಡಿದೆ. ಮಾಡಿಬಿಟ್ಟು ಯಜಮಾನ್ರು ಕೂಡ ಅಷ್ಟೇ, ಅವರು ಒಂಬತ್ತುವರೆ ಹತ್ತು ಗಂಟೆಗೆ ಹಾಗೆ ಆಫೀಸ್ಗೆ ಹೋಗೋದು. ಸೊ ಆವಾಗ ಮಾಡಿದ್ನಲ್ಲ ನನಗೂ ನಮ್ಮ ಯಜಮಾನ್ರಿಗೂ ಅದು ಎಷ್ಟು ಚೆನ್ನಾಗಿ ಇದು ಎಕ್ಸ್ಪೆಂಡ್ ಆಗುತ್ತೆ ಗೊತ್ತಾ. ಹಿಟ್ಟು ಚೆನ್ನಾಗಿ ನೆಂದಷ್ಟು ಪೂರಿ ಇನ್ನೂ ಎಕ್ಸ್ಪೆಂಡ್ ಆಗಿ ಫ್ಲಫಿಯಾಗಿ ಬರುತ್ತೆ. ನಾನು ಬೆಳಗ್ಗೆನೇ ಒನ್ ಅವರ್ ಮಾತ್ರ ನೆನೆಸಿದ್ದು. ಆವಾಗ ಎಷ್ಟೇ ಪ್ರೆಸ್ ಮಾಡಿದ್ರೂ ಹಿಟ್ಟು ನೆನಿಲಿಲ್ಲ ಅಂದರೆ ಎಷ್ಟೇ ಪ್ರೆಸ್ ಮಾಡಿದ್ರೂ ಪ್ರೆಸ್ ಆಗಲ್ಲ, ಅದು ಎಷ್ಟು ಬೇಕೋ ಅಷ್ಟೇ ಹಿಗ್ಗೋದು. ಸೊ ಆಮೇಲೆ ಒಂದು ಎರಡು ಅವರ್ ಎರಡೂವರೆ ಅವರ್ ಆಗಿತ್ತೆ ನಾನು ಅವ್ರ ಆಫೀಸ್ಗೆ ಹೋಗುವಾಗ ಮಾಡಿದಾಗ. ಆವಾಗ ಚೆನ್ನಾಗಿ ಫ್ಲಫಿಯಾಗಿ ಬಂತು ಪೂರಿ. ತಿಂದ್ಕೊಂಡ್ಬಿಟ್ಟು ಅವರು ಆಫೀಸ್ಗೆ ಹೋದರು. ನಾನು ಟಿಫನೆಲ್ಲ ತಿಂದ್ಕೊಂಡು ಹಂಗೆ ಒಂದು ಸ್ವಲ್ಪ ಹೊತ್ತು ಏನೋ ವ್ಲಾಗ್ ಅಪ್ಲೋಡ್ ಮಾಡೋದೇನೋ ಇತ್ತು ಅಂತ ಅನಿಸುತ್ತೆ, ಇಲ್ಲ ಇರಲಿಲ್ಲ, ಏನೋ ವಿಡಿಯೋ ನೋಡ್ಕೊತ ನಿದ್ದೆ ಬರ್ತಾಯಿತ್ತು. ಪೂರಿ ತಿಂದರೆ ಗೊತ್ತಲ್ವಾ, ಮತ್ತು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋಣ ಅಂತೇಳಿ ಬೇರೆ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ಒಂಥರ ಲೇಝಿ. ಟಿಫನ್ ಅದು ಪೂರಿ ತಿಂದಿದ ತಕ್ಷಣ ನಿದ್ದೆ ಬಂದಂಗೆ ಅನ್ನಿಸ್ತಾ ಇತ್ತು. ಸರಿ ಒಂದು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಸೋಫಾದ ಮೇಲೆ ಉಳ್ಳಾಡ್ಬಿಟ್ಟು ಅದಾದಮೇಲೆ ಇದು ಸೋಮವಾರ ದಿನ ನೈಟು ತರಕಾರಿ ಎಲ್ಲ ತಂದಿದ್ನಲ್ವ, ರಾತ್ರಿ ಹೊತ್ತು ಸೊಪ್ಪುಗಳನ್ನ ಡಿಸ್ಕೌಂಟಲ್ಲಿ ಕೊಟ್ಬಿಡ್ತಾರೆ. ಅಂದರೆ ಇಪ್ಪತ್ತು ರೂಪಾಯಿ ಇರೋ ಸೊಪ್ಪನ್ನು ಹತ್ತು ರೂಪಾಯಿಗೆ ಕೊಡ್ತಾರೆ. ಸೊ ನಾನಂತೂ ಈ ಸೊಪ್ಪು ಹೂವು ತರಕಾರಿ ನೋಡಿಬಿಟ್ರೆ ಕಂಟ್ರೋಲೇ ಮಾಡ್ಕೊಳಕ್ಕಾಗಲ್ಲ. ಇದಕ್ಕಾದರೆ ಅದು ಎಷ್ಟು ದುಡ್ಡು ಬೇಕಾದ್ರೂ ಖರ್ಚು ಮಾಡಿಬಿಡ್ತೀನಿ. ಆದರೆ ಈ ಬಟ್ಟೆ ಮತ್ತು ಚಪ್ಪಲು ಮತ್ತು ಈ ಥರದವಕ್ಕೆಲ್ಲ ಒಂದು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಖರ್ಚು ಮಾಡ್ತೀನಿ. ಆದರೆ ತರಕಾರಿಯಲ್ಲಿ ತರ್ಕ ಸೊಪ್ಪುಗಳಿಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಡ್ತೀನಿ ನಾನು. ಸೊ ಸೊಪ್ಪೆಲ್ಲ ತಂದಿದ್ನಲ್ವ ಸೋಮವಾರ ದಿನ ನೈಟ್ ನನಗೆ ಬಿಡಿಸ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವಾಗ ರೇಡಿಯೋ ಆನ್ ಮಾಡಿಕೊಂಡು ಸೊಪ್ಪುಗಳು ಬೆಳಗ್ಗೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಟೈಮಲ್ಲಿ ಒಳ್ಳೊಳ್ಳೆ ಸಾಂಗ್ಸ್ ಬರ್ತಾಯಿರತ್ತೆ. ರಶ್ಮಿ ಅವರು ಅವ್ರದ್ದು ವಾಯ್ಸು ಮತ್ತು ಆರ್ ಜೆ ಶ್ರೀವಿದ್ಯಾ ಅವರು ನನಗೆ ತುಂಬಾ ಇಷ್ಟ ಆಗ್ತಾರೆ ಆರ್ ಜೆಗಳು. ಹಾಗಾಗಿ ಅದನ್ನ ರೇಡಿಯೋ ಆನ್ ಮಾಡಿಕೊಂಡು ಕುತ್ಕೊಂಡು ಸೊಪ್ಪುಗಳು, ಪಾಲಕ್ ಸೊಪ್ಪು ಮತ್ತು ಇದು ಗೋಂಗೂರ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬ ಕೊತ್ತಂಬರಿ ಸೊಪ್ಪು, ಇವೆಲ್ಲ ಸೊಪ್ಪುಗಳನ್ನು ನಾನು ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಅದಾದಮೇಲೆ ಮಧ್ಯಾಹ್ನ ಇದು ರ ಸೋಮವಾರ ನೈಟು ನಾನು ಸೋರೆಕಾಯಿ ಬೇಳೆ ಹಾಕ್ಬಿಟ್ಟು ಸಾರು ಮಾಡಿದ್ದೆ. ಆ ಸಾರಿತ್ತು ಮತ್ತು ಇನ್ನು ಪೂರಿಗಳು ಕೂಡ ಇದ್ವು, ಬೆಳಗ್ಗೆ ಭಾಳನೇ ಮಾಡಿಟ್ಬಿಟ್ಟಿದ್ದೆ. ಸೊ ಪೂರಿಗಳು ಹುಡುಗರಿಗೆ ಆಗ್ಬಿಡುತ್ತೆ, ನಾನು ರೈಸ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ರಾತ್ರಿ ಸಾಂಬಾರಂತೂ ಇನ್ನೂ ಚೆನ್ನಾಗಿತ್ತು. ಒಳ್ಳೆ ಎಲ್ಲ ದೇವಸ್ಥಾನದಲ್ಲಿ ತಿಂತಾಯಿದ್ದೀವೇನೋ ಅನ್ನೋ ಥರ ಚೆನ್ನಾಗಿತ್ತು. ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಸಾಂಬಾರು ಹಾಕ್ಕೊಂಡು ಊಟ ಮಾಡಿ ಅದಾದಮೇಲೆ ಇನ್ನು ಮನೆ ಒರ್ಸೋಕ್ಕೆ ಶುರು ಮಾಡಿದೆ. ಎರಡು ಎರಡೂವರೆಯಿಂದ ಎರಡೂವರೆಯಿಂದ ಶುರು ಮಾಡಿಕೊಂಡ್ರೆ ಸಂಜೆ ಒಂದು ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡ್ಬೋದು. ಇಲ್ಲಾಂದರೆ ಲೇಟ್ ಲೇಟ್ ಆಯಿತು ಅಂತಂದರೆ ಆರೂವರೆ ಏಳು ಗಂಟೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಊಟ ಮಾಡಿದ ತಕ್ಷಣವೇ ಕೆಳಗಡೆ ಎಲ್ಲ ಮನೆ ಒರೆಸಿ ಅದಾದಮೇಲೆ ಇವಾಗ ಮೇಲ್ಗಡೆ ಬಂದಿದ್ದೀನಿ. ಸೊ ಏನೋ ಒನ ನನ್ನ ಮನಸ್ಸಿಗೆ ಹೆಂಗೆ ಹೆಂಗೆ ಅನಿಸುತ್ತೋ ಹಂಗಂಗೆ ಮಾಡ್ಕೊಂಬರ್ತೀನಿ. ಒಂದಿನ ಕೆಳಗೆ ಒರೆಸ್ಬಿಟ್ಟು ಮೇಲ್ಗೆ ಹೋಗ್ತೀನಿ, ಇನ್ನೊಂದು ದಿನ ಮೇಲೆ ಒರೆಸ್ಬಿಟ್ಟು ಕೆಳಗೆ ಹೋಗ್ತೀನಿ. ಸೊ ಈ ಥರ ಹಿಂದಿನ ದಿನ ಸೋಮವಾರದ ದಿನ ನಾನು ಇಲ್ಲಿ ಮೇಲ್ಗಡೆ ಮನೆ ಒರೆಸ್ಲಿಲ್ಲ, ಯಾಕೋ ಒಂದು ಸ್ವಲ್ಪ ಟಯರ್ಡ್ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಸೋಮವಾರ ನಾನು ಆರಾಮಾಗೆ ಇದ್ದು ರೆಸ್ಟ್ ಗಿಸ್ಟು ಮಾಡಿಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಸೊ ಇವತ್ತು ಹೆಂಗೋ ಗೋ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಲ್ಲ ಗೋಧೂಳಿ ಸಮಯದಲ್ಲಿ, ಹಾಗಾಗಿ ಒಟ್ಟಿಗೆ ಒರೆಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಮಧ್ಯಾಹ್ನದಿಂದ ಊಟ ಮುಗಿಸ್ಕೊಂಡು ನಾನು ಕೆಳಗೆಲ್ಲ ಒರೆಸಿ ಈಗ ಮೇಲೂ ಕೂಡ ಎಲ್ಲ ಮನೆ ಒರೆಸ್ಕೊತಾ ಇದ್ದೀನಿ. ಮತ್ತು ಒಬ್ಬರು ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಹಾಕಿ ಪದ್ಮ ಅಂತ ಕೇಳಿದ್ರಿ. ನಾನು ಒಂದು ಬ್ಲಾಗಲ್ಲಿ ಮರ್ತೋಗಿದ್ದೆ, ಇನ್ನೊಂದು ಬ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಹುಡುಕ್ತಾ ಇದ್ದೆ. ಅದು ಏನು ಟೆಕ್ಸ್ಟ್ ಮಾಡೋದಕ್ಕೆ ತೊ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನನ್ನ ಹತ್ರ ಎಲ್ಲೋ ಸ್ಕ್ರೀನ್ಶಾಟ್ ಮಾಡಿಟ್ಟಿದ್ದೆ, ಅದು ಇದೆ ನನಗೆ, ಅದು ಸಿಗ್ತಾನೇ ಇಲ್ಲ. ಸಾಕಷ್ಟು ಫೋಟೋಗಳು ಎಲ್ಲ ಇರೋದ್ರಿಂದ ಸಿಗ್ತಾನೇ ಇಲ್ಲ. ಹಾಗಾಗಿ ಒಂದಿಬ್ಬರೇನೋ ಕೇಳಿದರು, ಹಾಗಾಗಿ ಶೇರ್ ಮಾಡಬೇಕು. ಯಾರ್ಯಾರಿಗೆಲ್ಲ ಬೇಕು ಪದ್ಮಾವತಿ ಅಮ್ಮನವ್ರ ಸ್ತೋತ್ರ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಆದಷ್ಟು ಬೇಗ ಅದನ್ನು ಹುಡುಕಿ ನೆಕ್ಸ್ಟ್ ನೆಕ್ಸ್ಟ್ ಕಮಿಂಗ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇನ್ನು ನನ್ನ ಮನೆಯೆಲ್ಲ ಒರೆಸ್ಬಿಟ್ಟು ಬಂದು ಇವಾಗ ಸ್ನಾನ ಮಾಡ್ಕೊಂಡ್ಬಂದು ಹೂವನ್ನ ಕಿತ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಮಳೆ ಕಿತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಈಗ ಒಂದು ಐದು ಗಂಟೆಗೆ ಮಳೆ ಬಿಟ್ಟಿತ್ತು. ಐದು ಗಂಟೆ ಅಲ್ಲ, ನಾಲ್ಕು ಗಂಟೆ ಹಂಗೆ ಮಳೆ ಬಿಟ್ಟಿತ್ತು. ಸೊ ಬೆಳಗ್ಗೆಯಿಂದ ನೀರು ಚೆನ್ನಾಗಿ ಕುಡ್ಕೊಂಡ್ಬಿಟ್ಟಿದೆ ದಾಸವಾಳ ಹೂವು. ಕೆಲವೊಂದು ಏನು ಒಂಟಿ ಎಲೆ ಇರುತ್ತಲ್ವ ದಾಸವಾಳ, ಅದೆಲ್ಲ ಸಿಕ್ಕಾಪಟ್ಟೆ ನೀರು ಕುಡ್ಕೊಂಬಿಟ್ಟಿತ್ತು. ಸೊ ನೀರು ಕುಡ್ದಿರೋಂಥ ಹೂವುಗಳನ್ನ ಹಂಗೆ ಬಿಟ್ಬಿಟ್ಟು ಚೆನ್ನಾಗಿರೋಂಥ ಹೂಗಳನ್ನೆಲ್ಲ ಇವಾಗ ಕಿತ್ಕೊತಾ ಇದ್ದೀನಿ. ಈ ನಮ್ಮ ಅಜ್ಜಿ ಗಿಡ ಇದೆಯಲ್ವ, ಅದು ಒಂದು ಸ್ವಲ್ಪ ದೊಡ್ಡ ದಾಸವಾಳ ಅಂದರೆ ಪೆಟಲ್ಸ್ ಜಾಸ್ತಿ ಇದೆ, ಅದು ಜಾಸ್ತಿ ನೀರು ಕುಡ್ಕೊಂಡಿರಲಿಲ್ಲ. ಬಟ್ ಅದು ಸಂಜೆ ಅಷ್ಟೊತ್ತಿಗೆ ಬಾಡೋಗ್ಬಿಡುತ್ತೆ. ಇನ್ನು ಬೇರೆ ದಾಸವಾಳ ಹೂಗಳೆಲ್ಲ ಎರಡೆರಡು ದಿನ ಇರುತ್ತೆ. ಸೊ ಇದೊಂದು ಗಿಡದಲ್ಲಿ ಕಣಗಲೆ ಹೂವಿನ ಗಿಡದ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಡೀ ಫೋಟೋಗಳಿಗೆ ಆಗೋಷ್ಟು ಹೂ ಬರುತ್ತೆ. ಸೊ ಇವಾಗ ಆ ದಾಸವಾಳ ಹೂಗಳೆಲ್ಲ ಕಿತ್ಕೊಂಡು ಸ್ವಲ್ಪ ಕಣಗಲೆ ಹೂವನ್ನು ಕಿತ್ಕೊಂಡು ಆಮೇಲೆ ಇಲ್ಲಿ ದೇವ್ ದೇವ್ ಕಣಗಲೆ ಹೂವು ಬಿಟ್ಟಿತ್ತು. ಸೊ ಇದನ್ನು ನೋಡಿದಾಗೆಲ್ಲ ನಮ್ಮ ಮನೆ ದೇವರು ನೆನಪಾಗುತ್ತೆ. ಊರಲ್ಲಿ ಇದು ನಮ್ಮ ಮನೆ ದೇವರು ತಿಮ್ಮಪ್ಪನ ದೇವಸ್ಥಾನದ ಹತ್ರ ನಮ್ಮ ಮನೆಯವರು ಕಿತ್ಕೊಂಬಂದಿದ್ರು ಗಿಡ. ಸೊ ಅದನ್ನ ನೋಡಿದಾಗೆಲ್ಲ ನಮ್ಮ ಮನೆ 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 ದೇವರು ನೆನಪಾಗ್ತಾರೆ ಊರಲ್ಲಿ. ಸೊ ಅದೇ ದೇವ್ ಕಣಗಲೆ ಗಿಡ. ಅದು ಅಲ್ಲಿ ದೇವಸ್ಥಾನದ ಹತ್ರ ಹೋದರೆ ದೇವ್ಗಣಗಲೆ ಹೂವು ಎಲ್ಲ ಬಿಟ್ಟಿರುತ್ತಲ್ವ, ಘಮ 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 ಒಂಥರ ಪಾಸಿಟಿವ್ ವೈಬ್ಸ್ ಕೊಡ್ತಾ ಇರುತ್ತೆ. ಆ ದೇವಸ್ಥಾನದ ಕಾಂಪೌಂಡ್ ಒಳಗಡೆ ಎಲ್ಲ ದೇವ್ಗಣಗಲೆ ಹೂವು, ತೆಂಗಿನ ಮರ ಮತ್ತು ಬೇವಿನ ಮರ, ಈ ಥರದವೆಲ್ಲ ಒಳ್ಳೊಳ್ಳೆ ಗಿಡಗಳ ಹಾಕಿದ್ದಾರೆ. ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಅಲ್ಲಿಗೋದ್ರಂತೂ. ಸೊ ಇನ್ನು ಇಲ್ಲಿ ನಮ್ಮ ದೇವ್ ದೇವ್ರ ಮನೆ ಇಂದ ತಂದಿರೋ ಗಿಡ ಸೊ ಇಲ್ಲಿ ಇಷ್ಟು ಚೆನ್ನಾಗಿ ಸಮೃದ್ಧಿಯಾಗಿ ಬೆಳೀತಾ ಇದೆ ಅಲ್ವಾ. ಸೊ ಇದನ್ನ ನೋಡಿದಾಗೆಲ್ಲ ಒಂಥರ ಖುಷಿ ಆಗುತ್ತೆ, ಮನೆ ದೇವ್ರು ನೆನಪಾಗ್ತಾ ಇರ್ತಾರೆ. ಸೊ ಇನ್ನು ಹೂವೆಲ್ಲ ಕಿತ್ಕೊಂಬಂದ್ಬಿಟ್ಟು ನಾನಿಲ್ಲಿ ಗೋಧೂಳಿ ಸಮಯದಲ್ಲಿ ಇವತ್ತು ಫುಲ್ಲು ಒಂದು ಎಕರೆ ನೆಲ ಒರೆಸ್ಬೇಕು ನಮ್ಮ ಮನೆ ಅಂತೂ. ಮೇಲೆ ತ್ರಿಬಲ್ ಎಕ್ಸ್ ಅಲ್ವಾ, ಸೊ ಮೇಲಿಂದ ಕೆಳಗಡೆವರೆಗೂ ಒರೆಸೋಷ್ಟೊತ್ತಿಗೆ ಸುಮಾರು ನನಗೆ ಒಂದು ನಾಲ್ಕೂವರೆ ಆಗೋಯಿತು. ಮಾ ಸ್ನಾ ನಾಲ್ಕೂವರೆ ನಾಲ್ಕೂವರೆಗೆಲ್ಲ ಮನೆ ಒರೆಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡು ಈಗ ಒಂದು ಐದು ಮುಕ್ಕಾಲು ಆರು ಗಂಟೆಗೆ ನಾನು ಎಲ್ಲ ದೀಪಗಳು ಹೊಸ್ಲತ್ರ ಮತ್ತು ತುಳಸಿ ಕಟ್ಟೆ ಹತ್ರ ಮತ್ತು ದೇವ್ರ ಮನೆಯಲ್ಲಿ ಮನೆ ದೇವ್ರದ್ದು ಮತ್ತು ರಾಯರಿಗೆ ಈ ಸಲ ಒಂದು ಕೆ ಜಿ ತುಪ್ಪ ತೊಗೊಂಬಂದಿದ್ದೆ. ಇವಾಗ ಪ್ರತಿದಿನವೂ ರಾಯರ ಮುಂದೆ ನಾನು ದೀಪನ ತುಪ್ಪದ ದೀಪ ಹಚ್ಬಿಟ್ಟು ಪೂಜೆನ ಮಾಡ್ತೀನಿ. ಸೊ ಇವಾಗ ಶ್ರೀಕೃಷ್ಣನಿಗೂ ಕೂಡ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ಸೊ ಅದಾದ ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ನನಗೆ ತುಂಬ ಇಷ್ಟ ಆಗುತ್ತೆ ಪೂಜೆ ಮಾಡೋದಕ್ಕೆ. ಮಂಗಳವಾರ ಒಂದೇ ಅಲ್ಲ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಮಂಗಳವಾರ ನಾಲ್ಕು ದಿನವೂ ತುಂಬಾ ಇಷ್ಟಪಟ್ಟು ಪೂಜೆ ಮಾಡ್ತೀನಿ. ಇನ್ನು ಪೂಜೆ ಎಲ್ಲ ಆಯಿತು. ಇವಾಗ ಗೊರವನಹಳ್ಳಿ ಲಕ್ಷ್ಮಿ ಅಷ್ಟೋತ್ತರ ಮತ್ತು ಏನೇನು ಸ್ತೋತ್ರ ಓದಬೇಕೋ ಅದನ್ನೆಲ್ಲ ಓದ್ಕೊತಾ ಇದ್ದೀನಿ. ಈ ಹಿಂದೆ ನನಗೆ ನಮ್ಮ ವೀವರ್ಸು ರಾಯರ ಪವಾಡ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಶೇರ್ ಮಾಡ್ಕೊಳ್ಳಿ ಪದ್ಮ ಅಂತ ಕೇಳಿದರು. ಹಾಗಾಗಿ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ತಿಳ್ಕೊಂಡಿರೋ ಪವಾಡ ಕೆಲವೊಂದಷ್ಟು ಇದೆ, ಗೊತ್ತಿರೋದು ಗೊತ್ತಿರೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವತ್ತು ಒಂದು ರಾಯರ ಪವಾಡದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದೂರಲ್ಲಿ ರಾಯರ ಭಕ್ತೆ ಇರ್ತಾಳೆ, ಅವಳ ಕತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಇವತ್ತು. ಮಂತ್ರಾಲಯದ ಹತ್ರ ಆದೋನಿ ಅನ್ನೋ ಒಂದು ಊರಿದೆ. ಆ ಊರಲ್ಲಿ ಒಬ್ಬ ಶ್ರೀಮಂತ ಇರ್ತಾನೆ. ಆ ಶ್ರೀಮಂತನಿಗೆ ಇಬ್ಬರು ಹೆಣ್ಮಕ್ಳು, ಒಬ್ಬ ಮಗ ಇರ್ತಾನೆ. ಇಬ್ಬರು ಹೆಣ್ಮಕ್ಳು ಮದುವೆ ಮಾಡಿಕೊಟ್ಟಿರ್ತಾರೆ. ಇನ್ನು ಒಬ್ಬ ಮಗ ಇರ್ತಾನೆ. ಮಗ ತುಂಬ ಚೆನ್ನಾಗಿ ಓದ್ಕೊಂಡು ಒಳ್ಳೆ ಏನೋ ಕೆಲಸದಲ್ಲಿರ್ತಾರಂತೆ. ಇನ್ನೇನು ವಯಸ್ಸಾಯಿತು ಮಗನಿಗೆ, ಮದುವೆ ಮಾಡೋಣ ಅಂತ ಅಂದ್ಬಿಟ್ಟು ಈ ಶ್ರೀಮಂತ ಮಂತ್ರಾಲಯದ ಪಕ್ಕದಲ್ಲಿ ಹಳ್ಳಿಗೆ ಹುಡ್ಕೊಂಡು ಹೋಗ್ತಾರಂತೆ. ಆದೋನಿಯಿಂದ ಮಂತ್ರಾಲಯದ ಹತ್ರ ಒಂದು ಹಳ್ಳಿಗೆ ಹೋಗ್ತಾರಂತೆ ಹೆಣ್ಣು ಹುಡ್ಕೋದಕ್ಕೆ ಅಂತ ಅಂದ್ಬಿಟ್ಟು. ಸುಮಾರು ಜನನ ಕೇಳ್ತಾರಂತೆ, ಈ ಥರ ನಾ ನಮಗೆ ಇಷ್ಟು ಆಸ್ತಿ ಇದೆ, ನನ್ನ ಮಗ ಇಷ್ಟು ಓದ್ಕೊಂಡಿದ್ದಾನೆ, ನನಗೆ ಈ ಥರ ಇಬ್ಬರು ಹೆಣ್ಮಕ್ಳು ಅಂತೆಲ್ಲ ಹೇಳ್ಕೊಂಡು ಯಾವುದಾದ್ರೂ ಹೆಣ್ಣಿದ್ರೆ ಹೇಳಿ ಹೇಳಿ ಅಂತೇಳಿ ಅಲ್ಲೆಲ್ಲ ಹುಡ್ಕೊಂಡು ಹೋಗ್ತಾರಂತೆ. ಸೊ ಹಾಗೆ ಒಂದು ಸ್ವಲ್ಪ ಮುಂದಕ್ಕೆ ಹೋಗ್ತಾರಂತೆ. ಹೋದ್ಮೇಲೆ ಒಬ್ಬ ಬಡವ ಅಲ್ಲಿ ನಿಂತಿರ್ತಾರಂತೆ. ಏನಪ್ಪ ಈ ಥರ ನನಗೆ ಮಗ ಈ ಥರ ಕೆಲಸದಲ್ಲಿ ಇದ್ದಾರೆ, ಸೊ ಈ ಥರ ನಮ್ಮನೆತನ ಹೀಗಿದೆ, ನನಗೆ ಒಂದು ಹೆಣ್ಣು ಬೇಕಾಗಿತ್ತು, ನಿಮಗೇನಾದರೂ ಗೊತ್ತಿದ್ದರೆ ಹೇಳ್ತೀರಾ ಅಂತೇಳಿ ಕೇಳಿದ್ರಂತೆ. ಸೊ ಸ್ವಾಮಿ, ಈ ಥರ ನಮ್ಮನೇಲಿ ನನ್ನ ಮಗಳಿದ್ದಾಳೆ, ಸೊ ಪ್ರ ಎಲ್ಲರೂ ಮನೇಲಿ ತುಂಬ ಚೆನ್ನಾಗಿ ನೋಡಿಕೊಂಡು ಅಚ್ಚುಕಟ್ಟಾಗಿ ಮನೇಲಿ ಕೆಲಸಗಳು ಮಾಡಿಕೊಂಡು ದೇವ್ರ ಸೇವೆ ಇದೆಲ್ಲ ಮಾಡ್ತಾಳೆ, ನಿಮಗೇನಾದರೂ ಇಷ್ಟ ಆದರೆ ನೋಡಿ ಅಂತ ಅಂದ್ಬಿಟ್ಟು ಹೇಳಿದ್ರಂತೆ. ಅಯ್ಯೋ ಇದೇನಿದು, ಇವರು ಈ ಥರ ಎಲ್ಲ ಸ್ವಲ್ಪ ಬಡತನದಲ್ಲಿದ್ದಾರೆ, ಇವ್ರ ಮಗಳಿನ್ನು ಹೇಗಿದ್ದಾಳೋ ಅಂತ ಅಂದ್ಬಿಟ್ಟು ಈ ಶ್ರೀಮಂತನಿಗೆ ಒಂದು ಸ್ವಲ್ಪ ಯೋಚನೆ ಆಯ್ತಂತೆ. ಆದರೂ ಪರವಾಗಿಲ್ಲ, ನೋಡೋಣ ನಡಿಯೇ ನೋಡಿ ನಡೀರಿ ಅಂತೇಳಿ ಈ ಬಡವ್ರ ಮನೆಗೆ ಕರ್ಕೊಂಡು ಬಂದ್ರಂತೆ.
ಬಂದು ಆ ಹುಡುಗಿನ ನೋಡಿದಾಗ ಈ ಶ್ರೀಮಂತನಿಗೆ ಸಖತ್ತು ಖುಷಿ ಆಯ್ತಂತೆ. ತುಂಬಾ ಲಕ್ಷಣವಾಗಿದ್ಲಂತೆ. ಮತ್ತು ಮನೇಲಿ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಇಟ್ಕೊಂಡಿರೋ ಮನೇನ ಇಟ್ಕೊಂಡಿರೋ ರೀತಿ ಆಗಿರ್ಬೋದು, ಮತ್ತು ಆ ರಾಯರನ್ನ ಫೋಟೋ ಬೇರೆ ನೋಡಿದ್ರಂತೆ, ರಾಯರಿಗೆ ಪೂಜಿಸೋದಾಗಿರ್ಬೋದು, ಎಲ್ಲ ತುಂಬ ಇಷ್ಟ ಆಗೋಗ್ಬಿಡ್ತಂತೆ ಈ ಶ್ರೀಮಂತನಿಗೆ. ಸರಿ, ನಿಮ್ಮ ಮಗಳು ನಮಗೆ ತುಂಬಾ ಇಷ್ಟ ಆಗಿದ್ದಾಳೆ, ಅವರ ನಡತೆ, ಅವ್ರ ನಡೆ ನುಡಿ ಎಲ್ಲನೂ ಇಷ್ಟ ಆಗಿದೆ, ನಾನು ನಮ್ಮ ಮನೆಗೆ ಹೋಗ್ಬಿಟ್ಟು ಈ ಥರ ಹೇಳ್ಬಿಟ್ಟು ಕರ್ಕೊಂಡು ಬರ್ತೀನಿ ನಮ್ಮ ನಮ್ಮ ಫ್ಯಾ ನಮ್ಮ ಫ್ಯಾಮಿಲಿನ ಅಂತೇಳಿ ಶ್ರೀಮಂತ ಅವ್ರ ಮನೆಗೆ ಹೋಗ್ತಾನಂತೆ. ಸೊ ಇವ್ರದ್ದು ದೊಡ್ಡ ಕುಟುಂಬ. ಸೊ ಹೋಗ್ಬಿಟ್ಟು ಈ ಥರ ಮನೆಯಲ್ಲಿ ಹೇಳ್ತಾರಂತೆ, ಈ ಥರ ಬಡವ್ರ ಮಗಳಾದ್ರೂ ತುಂಬಾ ನಡೆ ನುಡಿ ಎಲ್ಲನೂ ತುಂಬ ಅಚ್ಚುಕಟ್ಟು ಕೊಡೋ, ಮತ್ತು ದೊಡ್ಡೋರಿಗೆ ತುಂಬಾ ಗೌರವ ಕೊಡ್ತಾಳೆ ಅಂತ ಅಂದ್ಬಿಟ್ಟು ಹೇಳ್ತಾ ಹೇಳಿದ್ರಂತೆ. ಸರಿ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕರ್ಕೊಂಡು ಈ ಶ್ರೀಮಂತ ಈ ಬಡವ್ರ ಮನೆಗೆ ಬಂದುಬಿಟ್ಟು ನೋಡಿ ಆದಷ್ಟು ಬೇಗ ಮದುವೆ ಮಾಡ್ಕೊಂಡ್ರಂತೆ. ಸೊ ಹೇಗಿತ್ತು ಈ ರಾಯರ ಭಕ್ತೆ ಗಂಡನ ಮನೇಲಿ ಜೀವನ ಶೈಲಿ ಅಂತ ಹೇಳ್ಬಿಟ್ಟು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಈ ರಾಯರ ಭಕ್ತೆ ಜೀವನ ಶೈಲಿ ಗಂಡನ ಮನೇಲಿ. ಯಾ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ, ಮಿಸ್ ಮಾಡ್ಕೊಳ್ದೇ ನೋಡಿ. ಸೊ ಇನ್ನು ನಾನು ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂತಲ್ವ, ಹಾಗಾಗಿ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನೈಟ್ ಡಿನ್ನರ್ಗೆ ಇವಾಗ ಚಳಿಗೆ ಗೋಬಿ ಪೆಪ್ಪರ್ ಡ್ರೈ ಮತ್ತು ಜಿ ಇದು ಗಾರ್ಲಿಕ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಆಮೇಲೆ ಬೆಳಗ್ಗೆ ಪೂರಿ ಎಲ್ಲ ತಿಂದಿದ್ವಲ್ಲ, ಹೀಟಾಗಿತ್ತು ಅಂತೇಳಿ ಮಜ್ಜಿಗೆ ಮಾಡು ಅಂತ ಅಂದಿದ್ರು, ಮಜ್ಜಿಗೆ ಕೂಡ ಮಾಡಿದ್ದೀನಿ. ಸೊ ಇವಾಗ ಊಟಕ್ಕೆಲ್ಲ ಬಡಿಸ್ಕೊಡ್ತಾ ಇದ್ದೀನಿ. ಅಪಾರ ರಾಯರ ಭಕ್ತೆ ಗಂಡನ ಮನೇಲಿ ಜೀವನ ಶೈಲಿ ಹೇಗಿತ್ತು ಅಂತ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.